ವೆಲ್, ಕಳೆದ ಒಂದು ವರ್ಷದಲ್ಲಿ ನಿಫ್ಟಿ ಸುಮಾರು ಆರು ಆರೂವರೆ ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತ್ ಆಗಿದ್ರೆ, ಇದೇ ಎಕ್ಸಾಕ್ಟ್ ಸಂದರ್ಭದಲ್ಲಿ ನಿಯರ್ಲಿ ಹದಿನೈದು ಪರ್ಸೆಂಟೇಜ್ನಷ್ಟು ಫಾಲ್ ಅನ್ನ I T industry ಕಂಡಿರುತ್ತೆ ಭಾರತದಲ್ಲಿ. I T industry ಭಾರತದ ಎಕನಾಮಿಕ್ ವ್ಯವಸ್ಥೆಯಲ್ಲಿ ತುಂಬಾ ಮೇಜರ್ ಪಾತ್ರವನ್ನು ವಹಿಸುತ್ತೆ. ಸುಮಾರು ಏಳೂವರೆ ಪರ್ಸೆಂಟೇಜ್ನಷ್ಟು ಜಿ ಡಿ ಪಿ ಕಾಂಟ್ರಿಬ್ಯೂಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಇಂಡಸ್ಟ್ರಿಯಲ್ಲಿ ಬಂದಿರುತ್ತೆ. ಎಕ್ಸ್ಪೋರ್ಟ್ಸ್ ವೈಸೇ ಇರ್ಬೋದು, ಎಲ್ಲ ಒಂದು ಎಂಗಲ್ಸ್ಗಳನ್ನ ನೋಡ್ತೀವಿ ಅಂತಂದ್ರೆ I T ಇಂಡಸ್ಟ್ರಿಯ ರೋಲ್ ತುಂಬಾ ತುಂಬಾ ಮುಖ್ಯವಾಗಿರುತ್ತೆ ಎಂಟೈರ್ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾರತದ್ದು. ಸೊ ಹಾಗಾಗಿ ಈ ಒಂದು ಇಂಡಸ್ಟ್ರಿಲಿ ಏನೇನು ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಇನ್ ಡೀಟೇಲ್ ಆಗಿ ಅನಲೈಸ್ ಮಾಡ್ತಾ ಹೋಗೋಣ. ಸದ್ಯದ ಸಿಚುವೇಶನ್ಸ್ಗಳಿಗೆ ಆಗ್ತಾ ಇರತಕ್ಕಂಥ ವಿಚಾರಗಳೇನೋ, at the same time micro macro ಫ್ಯಾಕ್ಟರ್ಸ್ಗಳಂತ ಹೇಳ್ತೀವಿ ನಾವು. ಸೊ ಇದರಿಂದ ಇರ್ತಕ್ಕಂತಹ ಕೆಲವೊಂದಿಷ್ಟು ಕ್ರಿಟಿಕಲ್ ಪಾಯಿಂಟರ್ಸ್ಗಳನ್ನ ನಾನು ಡಿಸ್ಕಷನ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಬೇಸ್ಡ್ ಆನ್ that ಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿಯಾದಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ I T ಇಂಡಸ್ಟ್ರಿ ಮೇಲೆ ಇಟ್ಕೊಳ್ಬೋದು, ಸಪೋಸ್ I T ಇಂಡಸ್ಟ್ರಿಲಿ ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥ ಒಂದು ಅವಕಾಶ ಇದೆ ಅಂತಂದ್ರೆ ಯಾವ ಯಾವ ಕಡೆಗೆ ಅವಕಾಶಗಳಿದೆ ಅಂತಕ್ಕಂಥದ್ದನ್ನ ಇನ್ ಡೀಟೇಲ್ ಆಗಿ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ಒಂದಕ್ಕೊಂದಕ್ಕೆ ಲಿಂಕ್ ಇರುತ್ತೆ, ಕೊನೆವರೆಗೂ ನೋಡ್ತಕ್ಕಂಥದ್ದು ಅಬ್ಸಲ್ಯೂಟ್ಲಿ ಇಂಪಾರ್ಟೆಂಟ್. ಇನ್ವೆಸ್ಟ್ಮೆಂಟ್ ಜರ್ನಿಯನ್ನ ನೀವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಡಿಮ್ಯಾಟ್ ಅಂಡ್ ಟ್ರೇಡಿಂಗ್ ಅಕೌಂಟ್ ಇರ್ತಕ್ಕಂಥದ್ದು ಮೊದಲನೇ ಹೆಜ್ಜೆ ಆಗುತ್ತೆ. ಈ ವಿಚಾರವಾಗಿ ಜೆ ಎಂ ಫಿನಾನ್ಷಿಯಲ್ಸ್ನವರು ಆಫರ್ ಮಾಡ್ತಾ ಇರತಕ್ಕಂತಹ ಬ್ಲಿಂಕೆಕ್ಸ್ ಆಪ್ ಅಂತ ನೀವು ಚೆಕ್ ಮಾಡಬಹುದು. Simple, smart and seamless integration ಇರತಕ್ಕಂತಹ ಓವರ್ ಆಲ್ ಒಂದು ಇಂಟರ್ಫೇಸ್ ನಿಮಗೆ ಸಿಗುತ್ತೆ ಈ ಒಂದು ಆಪ್ ಮೂಲಕ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಡೈನಮಿಕ್ ಇಂಡಸ್ಟ್ರೀಸ್ಗಳಾಗಿರ್ತಕ್ಕಂಥ I ಟಿನೇ ಇರ್ಬೋದು, ಮಲ್ಟಿಪಲ್ ಇಂಡಸ್ಟ್ರೀಸ್ಗಳ ಸ್ಟಾಕ್ಸ್ಗಳನ್ನ ಅನಲೈಸ್ ಕೂಡ ಮಾಡ್ಬೋದು. ಹಾಗೆ ಕಾಲ ಕಾಲಕ್ಕೆ ಫ್ರೀ ರಿಸರ್ಚ್ ಕಾಲ್ಸ್ಗಳನ್ನ ಇವ್ರ ಕಡೆಯಿಂದ ಪ್ರೊವೈಡ್ ಮಾಡ್ತಾರೆ. ಯಾವ ಒಂದು ಪರ್ಟಿಕ್ಯುಲರ್ ಶೇರ್ ಆಪರ್ಚುನಿಟಿ ಇದೆ, ಬೈಯಲ್ಲಿ ಟಾರ್ಗೆಟ್ ಏನು, ಈ ರೀತಿಯಂತಹ ಒಂದು ಅವಕಾಶಗಳನ್ನ ಕಾಲ ಕಾಲಕ್ಕೆ ಪೋಸ್ಟ್ ಮಾಡ್ತಾ ಇರ್ತಾರೆ. And most importantly very recent announcement, ಎರಡು ತಿಂಗಳಿಗೆ ಹೊಸ ಯೂಸರ್ಸ್ಗಳು ಯಾರು ಇರ್ತಾರೋ ಅವರಿಗೆ ಎರಡು ತಿಂಗಳು ಕಂಪ್ಲೀಟ್ ಬ್ರೋಕರೇಜ್ ಫ್ರೀ, ಯಾವುದೇ ರೀತಿಯಂತಹ ಬ್ರೋಕರೇಜ್ ಅನ್ನ ಯಾವುದೇ ಸೆಗ್ಮೆಂಟ್ ಅಲ್ಲೂ ಕೂಡ ಕೊಡ್ತಕ್ಕಂತಹ ಅವಶ್ಯಕತೆ ಇಲ್ಲ. ಆ ರೀತಿಯಂತ ಒಂದು ಆಫರ್ ಅನ್ನ ಈ ಒಂದು ಪರ್ಟಿಕ್ಯುಲರ್ ಆಪ್ ಪ್ರೊವೈಡ್ ಮಾಡ್ತಾ ಇದೆ. ಎಫ್ ಎನ್ ಇರ್ಬೋದು, ಇಕ್ವಿಟಿ ಇರ್ಬೋದು, ಡೆಲಿವರಿ ಇರ್ಬೋದು, ಇಂಟ್ರಾಡೇ ಟ್ರೇಡಿಂಗ್ ಇರ್ಬೋದು, ಎಲ್ಲ ಒಂದು ಪರ್ಟಿಕ್ಯುಲರ್ ಸೆಗ್ಮೆಂಟ್ಸ್ಗಳಿಗೂ ಕೂಡ ಜೀರೋ ಬ್ರೋಕರೇಜ್ ಇರುತ್ತೆ ಫಸ್ಟ್ ಟೂ ಮಂತ್ಸ್ಗೆ ಹೊಸ ಯೂಸರ್ಸ್ಗಳಿಗೆ. ಆಪ್ಷನ್ಸ್ ಟ್ರೇಡಿಂಗ್ ನೀವು ಮಾಡ್ತೀರಾ ಅಂತಂದ್ರೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು, ಹಾಗೆ ಫೈವ್ ಟಾಪ್ ಕಾಂಟ್ರಾಕ್ಟ್ಸ್ಗಳು ಎಲ್ಲಿ ವಾಲ್ಯೂಮ್ಸ್ಗಳು ಹಾಗೆ ಟರ್ನ್ ಓವರ್ಸ್ಗಳು ಜಾಸ್ತಿ ಆಗ್ತಾ ಇದೆಯೋ ಅದನ್ನ ಸ್ಮಾರ್ಟ್ ವೇದಲ್ಲಿ ಫಿಲ್ಟರ್ ಮಾಡ್ತಕ್ಕಂಥ ಹಾಗೆ ಸ್ಕ್ರೀನ್ ಮಾಡ್ತಕ್ಕಂಥ ಒಂದು ಅವಕಾಶನೂ ಕೂಡ ಈ ಆಪ್ ಮೂಲಕ ದೊರೆಯುತ್ತೆ. ಬಿಗಿನರ್ ಫ್ರೆಂಡ್ಲಿ ಪ್ಲಾಟ್ಫಾರ್ಮ್ ಇದಾಗಿರುತ್ತೆ. ಆಸಕ್ತಿ ಇರ್ತಕ್ಕಂಥವ್ರು ಲಿಂಕ್ ಡಿಸ್ಕ್ರಿಪ್ಷನ್ ಹಾಗೆ ಪಿನ್ಡ್ ಕಮೆಂಟ್ ಅಲ್ಲಿ ಕೊಟ್ಟಿರ್ತೀನಿ ನಾನು, ಈ ವಿಡಿಯೋ ಆದ್ಮೇಲೆ ಚೆಕ್ ಮಾಡಬಹುದು. ನಾನು ಆಲ್ರೆಡಿ ಹೇಳ್ತಾ ಇದ್ದೆ, I T industry ಅಂತಕ್ಕಂಥದ್ದು ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ತುಂಬಾ ಮೇಜರ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಆಲ್ಮೋಸ್ಟ್ ಏಳೂವರೆ ಪರ್ಸೆಂಟೇಜ್ ನಷ್ಟು ಎಂಟೈರ್ ಜಿ ಡಿ ಪಿ ಅಂತ ಹೇಳ್ತೀವಿ ನಾವು, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಅಂದ್ರೆ ಒಂದು ಬ್ರಾಡ್ ಸೆನ್ಸ್, ಕ್ರೂಡ್ ಸೆನ್ಸ್ ಅಲ್ಲಿ ಹೇಳಬೇಕು ಅಂತಂದ್ರೆ ಭಾರತದ ಅರ್ನಿಂಗ್ ಅಲ್ಲಿ ಏಳೂವರೆ ಪರ್ಸೆಂಟೇಜ್ ನಷ್ಟು ಕಾಂಟ್ರಿಬ್ಯೂಷನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಇಂಡಸ್ಟ್ರಿಯಿಂದ ಬಂದಿರತಕ್ಕಂಥದ್ದು. And by two thousand twenty five ಇದು ಹತ್ತು ಪರ್ಸೆಂಟೇಜ್ಗೆ ರೀಚ್ ಆಗ್ಬೋದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿರುತ್ತೆ. ಇಂಡಸ್ಟ್ರಿಯ ಓವರ್ ಆಲ್ ರೆವಿನ್ಯೂ ಪ್ರಕಾರ ನೋಡ್ತೀವಿ ಅಂತಂದ್ರೆ, in terms of the sales revenue ಪ್ರಕಾರ ನೋಡ್ತೀವಿ ಅಂತಂದ್ರೆ ಸುಮಾರು two forty five billion dollars ನಷ್ಟು ಆಲ್ರೆಡಿ ರೀಚ್ ಆಗಿರುತ್ತೆ. And by two thousand twenty six ಇದು more than three forty five billion ಡಾಲರ್ಸ್ಗೆ reach ಆಗಬಹುದು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳಿದೆ. ಅಂಡ್ ಇವತ್ತಿನ ಕಾಲಕ್ಕೆ ಫೈವ್ ಪಾಯಿಂಟ್ ಫೋರ್ ಮಿಲಿಯನ್ ಅಂದ್ರೆ ಸುಮಾರು ಐವತ್ನಾಲ್ಕು ಲಕ್ಷಕ್ಕೆ ಜಾಬ್ ಅನ್ನ ಕೊಟ್ಟಿರುತ್ತೆ ಈ ಒಂದು ಇಂಡಸ್ಟ್ರಿ. ಜಾಬಿನ ವಿಚಾರದಲ್ಲಿ ನೋಡ್ತೀವಿ ಅಂತಂದ್ರೆ ಪ್ರೈವೇಟ್ ಸೆಕ್ಟರ್ ಅಲ್ಲಿ one of the largest private sectors ಅಂತ ಹೇಳ್ಬೋದು. ಜಾಬ್ ಅನ್ನ ಪ್ರೊವೈಡ್ ಮಾಡ್ತಾ ಇರೋದ್ರಲ್ಲಿ ಸುಮಾರು ಎರಡರಿಂದ ಮೂರು ಲಕ್ಷದಷ್ಟು ಜಾಬ್ಸ್ಗಳನ್ನ ವರ್ಷದಿಂದ ವರ್ಷಕ್ಕೆ ಕ್ರಿಯೇಟ್ ಮಾಡ್ತಾ ಇದೆ ಈ ಇಂಡಸ್ಟ್ರಿ. ಅಂಡ್ ಗ್ರೋತ್ ಓರಿಯೆಂಟೇಷನ್ ಪ್ರಕಾರ ನೋಡ್ತೀವಿ ಅಂತಂದ್ರೆ ಮಲ್ಟಿಪಲ್ ಗ್ರೋತ್ ಫ್ಯಾಕ್ಟರ್ಸ್ಗಳಿರುತ್ತೆ ಈ ಒಂದು ಇಂಡಸ್ಟ್ರಿ ಬರ್ತಕ್ಕಂಥ ದಿನಗಳಲ್ಲಿ ಬೆಳೆಯುತ್ತೆ ಅಂತ ಹೇಳೋದಕ್ಕೆ. ಮೊದಲನೇದಾಗಿ ಬರ್ತಕ್ಕಂಥದ್ದು ಗ್ಲೋಬಲ್ ಲೆವೆಲಲ್ಲಿ ಇರ್ತಕ್ಕಂತಹ ಎಲ್ಲ ಮೇಜಾರಿಟಿ ಕಂಪನೀಸ್ಗಳು. ಈಗ ಇವನ್ ನೀವು ಕಾರ್ ಓಡಿಸ್ತೀರಾ ಅಂತಂದ್ರೂ ಕೂಡ ಕಾರಿನ ಆಪರೇಷನ್ಸ್ಗಳ ಹಿಂದೆ ಕೋಡಿಂಗ್ ಇರುತ್ತೆ. ಸೊ ಆ ಕೋಡಿಂಗ್ ಮಾಡಬೇಕು ಅಂತಂದ್ರೆ some or other one or other software ಕಂಪನಿಗಳು ವರ್ಕ್ ಮಾಡಿರಬೇಕು. ಸೊ ಹಾಗಾಗಿ ಗ್ಲೋಬಲ್ ಸ್ಪೆಂಡಿಂಗಿನ ಪ್ರಕಾರ ಸುಮಾರು ಲೆವೆನ್ ಪರ್ಸೆಂಟೇಜ್ನಷ್ಟು ಕಂಪನೀಸ್ಗಳು ಸ್ಪೆಂಡ್ ಮಾಡೋಕೆ ರೆಡಿ ಇದೆ I T ಮೇಲೆ. And second major point A I ನಿಮ್ಗೆ ಆಲ್ರೆಡಿ ಗೊತ್ತಿದೆ, artificial intelligence one of the major revolutionary change ಇವತ್ತಿನ ಮಟ್ಟಿಗೆ ಆಗ್ತಾ ಇರ್ತಕ್ಕಂಥದ್ದು. ಸುಮಾರು ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಕಂಪೌಂಡೆಡ್ ವೇದಲ್ಲಿ ಎಂಟೈರ್ ಇಂಡಸ್ಟ್ರಿನೇ ಬೆಳೀತಾ ಇರ್ತಕ್ಕಂಥದ್ದು. ಇದರ ಹಿಂದೆನೂ ಕೂಡ I T industry ಇರುತ್ತೆ. ಅಂಡ್ ಇದರ ಜೊತೆಗೆ ಗೌರ್ಮೆಂಟ್ ಪುಷ್ ಕೂಡ ಭಾರತದಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಡಿಜಿಟಲ್ ಇಂಡಿಯಾನೇ ಇರ್ಬೋದು, ಸ್ಟಾರ್ಟ್ಅಪ್ ಇಂಡಿಯಾ ಇರ್ಬೋದು, ಅಥವಾ ಇಂಡಿಯಾ ಎ ಐ ಮಿಷನ್ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ಸುಮಾರು ಹತ್ತು ಸಾವಿರದ ಮುನ್ನೂರು ಕೋಟಿಯಷ್ಟು ಬೆನಿಫಿಟ್ ಅನ್ನ ಗೌರ್ಮೆಂಟ್ ಕೊಟ್ಟಿರುತ್ತೆ. ಹಾಗೆ ಬರ್ತಕ್ಕಂಥ ದಿನಗಳಲ್ಲೂ ಕೂಡ ಇಂಡಿಯಾದಲ್ಲೇ ರೆಡಿ ಆಗ್ತಕ್ಕಂಥ ಸಾಫ್ಟ್ವೇರ್ ಸೊಲ್ಯೂಷನ್ಸ್ಗಳಿಗೆ ಫರ್ದರ್ ಬೆನಿಫಿಟ್ಸ್ಗಳು ಹಾಗೆ ಪುಷ್ಗಳು ಏನಿದೆಯೋ ಗೌರ್ಮೆಂಟ್ ಇಂದನೂ ಕೂಡ ಸಿಗ್ತಕ್ಕಂಥ ಪಾಸಿಬಿಲಿಟೀಸ್ಗಳೇನಿದೆಯೋ ಎಲ್ಲ ಪಾಯಿಂಟರ್ಸ್ಗಳು ಗ್ರೋತ್ ಫ್ಯಾಕ್ಟರ್ಸ್ ಆಗಿ ವರ್ಕ್ ಆಗುತ್ತೆ I T ಇಂಡಸ್ಟ್ರಿಗೆ. ಅಂಡ್ ಗ್ಲೋಬಲ್ ಲೆವೆಲ್ ಅಲ್ಲಿ ಕೂಡ ನಮ್ಮ ಪ್ರೆಸೆನ್ಸ್ ಏನಿದೆಯೋ I T presence especially Bengaluru, Hyderabad ಹಾಗೆ ಮೆಜಾರಿಟಿ ಆಫ್ the ಸಿಟೀಸ್ಗಳಲ್ಲಿ I T ಇಂಡಸ್ಟ್ರೀಸ್ಗಳು glue booming ಅಲ್ಲಿ ಇರ್ತಕ್ಕಂಥದ್ದು. ಗ್ಲೋಬಲ್ ಲೆವೆಲ್ ಅಲ್ಲೂ ಕೂಡ ಇಲ್ಲಿಂದ ಸರ್ವಿಸಸ್ಗಳು ಹೋಗ್ತಾ ಇದೆ. ಬರೀ ಟೂ ತೌಸಂಡ್ ಟ್ವೆಂಟಿ ತ್ರೀ ಒಂದೇ ವರ್ಷದಲ್ಲೇನೆ ಸುಮಾರು ನೂರ ತೊಂಬತ್ಮೂರು ಬಿಲಿಯನ್ ಡಾಲರ್ಸ್ನಷ್ಟು ಅಮೌಂಟ್ ಅನ್ನು I T industry ಗಳಿಸಿರುತ್ತೆ ಎಕ್ಸ್ಪೋರ್ಟ್ಸ್ಗಳಿಂದ. Over all I T industry ಒಂದು ಮೇಜರ್ ಪಾರ್ಟ್ ಏನಿದೆಯೋ ನಮ್ಮ ಪ್ರತಿಯೊಂದು ದೈನಂದಿನ ಜೀವನದಲ್ಲಿ ಉಪಯೋಗಿಸ್ತಕ್ಕಂಥ ಪ್ರತಿಯೊಂದು ಪ್ರಾಡಕ್ಟ್ ಅಂಡ್ ಸರ್ವಿಸಸ್ಗಳಲ್ಲಿ ನಮಗೆ ಸರ್ವೇ ಸಾಮಾನ್ಯವಾಗಿ ಕಾಣ್ಲಿಕ್ಕೆ ಸಿಗುತ್ತೆ. ಎಸ್ಪೆಷಲಿ ಇಂಡಿಯಾ I T ಅಂತ ನೋಡ್ತೀವಿ ಅಂತಂದ್ರೆ ರೋಲ್ಸ್ ತುಂಬಾನೇ ಇರುತ್ತೆ. ಮೆಜಾರಿಟಿ ಆಫ್ the ಕಂಟ್ರೀಸ್ಗಳಿಗೆ ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಬಿಸ್ನೆಸ್ಗಳನ್ನು ಕೂಡ ಈ ಒಂದು ಇಂಡಸ್ಟ್ರಿ ಹೊಂದಿರುತ್ತೆ. ಬಟ್ ಇಲ್ಲಿಗೇನೆ ಇಷ್ಟು ನೋಡ್ಕೊಂಡೆ ನಾವು ಇನ್ವೆಸ್ಟ್ ಮಾಡಬೇಕಾ ಅಥವಾ ಇಷ್ಟು ನೋಡ್ಕೊಂಡೆ ನಾವು ಕನ್ಕ್ಲೂಡ್ ಮಾಡ್ಕೊಳ್ಬೋದಾ? Answer is no. ಈಗ ಸದ್ಯದ ಕಂಡೀಷನ್ಗೆ ನಡೀತಾ ಇರತಕ್ಕಂತಹ ಡೇಟಾ ಬೇಸ್ಡ್ ಫ್ಯಾಕ್ಟರ್ಸ್ಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ವೆಲ್, ನೀವು ಇಲ್ಲಿ ಗಮನಿಸ್ತಾ ಇರಬಹುದು ಲಾಸ್ಟ್ ಮೂರು ವರ್ಷದ ಒಂದು ಬದಲಾವಣೆಗಳೇನಿದೆಯೋ ಟೂ ತೌಸಂಡ್ ಟ್ವೆಂಟಿ ತ್ರೀಯಿಂದ Nifty I T ಅನ್ನು ನೋಡ್ತಾ ಇರ್ತಕ್ಕಂಥದ್ದು ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನೋಷ್ಟೊತ್ತಿಗೆ almost double the value growth ಅನ್ನ ಹೂಡಿಕೆದಾರರಿಗೆ ಈ ಒಂದು ಇಂಡಸ್ಟ್ರಿ ತಂದುಕೊಟ್ಟಿರುತ್ತೆ. ಬಟ್ ವೆರಿ ರೀಸೆಂಟ್ಲಿ ತುಂಬಾ ಬ್ಯಾಡ್ ಆಗಿ ಕರೆಕ್ಟ್ ಆಗಿರ್ತಕ್ಕಂಥದ್ದು. ಸುಮಾರು ಹದಿನೈದು ಇಪ್ಪತ್ತು ಪರ್ಸೆಂಟೇಜ್ನಷ್ಟು ಡೌನ್ ಫಾಲ್ ಏನಿದೆಯೋ I T ಇಂಡಸ್ಟ್ರಿಲಿ ಕಂಡಿರುತ್ತೆ. ಡೌನ್ ಫಾಲ್ ನಾವು ನೋಡ್ತೀವಿ ಅಂತಂದ್ರೆ ಸೊ ಇಲ್ಲಿ ವ್ಯಾಲ್ಯೂಯೇಷನ್ ಮೆಟ್ರಿಕ್ಸ್ ಅಂತ ಬರುತ್ತೆ. ನಮ್ಮ ವ್ಯೂವರ್ಸ್ಗಳಿಗೆ ಆಲ್ರೆಡಿ ಗೊತ್ತಿರುತ್ತೆ. ಬೇಸಿಕಲಿ ಇದನ್ನ ಪಿ ರೇಷಿಯೋ ಅಂತ ಹೇಳಿದ್ವಿ ನಾವು. ಇನ್ the sense ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಹಾಗೆ ಆ ಒಂದು ಬೆಲೆ ಕೊಡ್ತಾ ಇರ್ತಕ್ಕಂಥ ಕಂಪನೀಸ್ಗಳ ಅರ್ನಿಂಗ್ ಏನಿದೆಯೋ ಅದೆರಡಕ್ಕೂ ಕಂಪೇರ್ ಮಾಡಿ ನೋಡಿದಾಗ ಈ ನಂಬರ್ ಕಡಿಮೆ ಇರಬೇಕು ನಮಗೆ ಆದಷ್ಟು. ಎಸ್ಪೆಷಲಿ ಇಂಡಸ್ಟ್ರಿ ಲೆವೆಲಲ್ಲಿ ನೋಡ್ತೀವಿ ಅಂತಂದ್ರೆ ಇಲ್ಲೇನು ಗ್ರೇ ಲೈನ್ ಕಾಣಿಸ್ತಾ ಇದೆಯೋ ನಮಗೆ ಕಾಣಿಸ್ತಾ ಇರ್ಬೋದು ನಿಮಗೆ, ಒಂದು ನಿಮಿಷ. Yes, so median index P average last ಮೂರು ವರ್ಷದ ಪಿ ಎಷ್ಟಿದೆ ಟ್ವೆಂಟಿ ಸೆವೆನ್ ಪಾಯಿಂಟ್ ಸೆವೆನ್. ಇದ್ರ ಕೆಳಗಡೆಗೆ ಬೆಲೆ ನಡೀತಾ ಇದೆ ಅಂತಂದ್ರೆ ಇನ್ ಅ ಸಿಂಪಲ್ ಸೆನ್ಸ್ ಕಂಪನೀಸ್ಗಳ ಆವ್ರೇಜ್ ಅರ್ನಿಂಗ್ಸ್ಗಳು ಚೆನ್ನಾಗಿದೆ, ಬಟ್ ಕೊಡ್ತಕ್ಕಂಥ ಬೆಲೆ ಏನಿದೆಯೋ ಆ ಬೆಲೆ ಆವ್ರೇಜ್ಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಇದೆ, ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿದೆ, ತುಂಬ ಜಾಸ್ತಿ ಪ್ರೈಸ್ ಇಲ್ಲ. ಈಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ನೀವು ಟೂ ತೌಸಂಡ್ ಟ್ವೆಂಟಿ ಫೋರ್ ಆ ಒಂದು ಸಂದರ್ಭದಲ್ಲಿ ನೋಡಿದ್ರೆ ತರ್ಟಿ ಫೈವ್ ಪಾಯಿಂಟ್ ಫೈವ್ ಇದ್ದಂಥದ್ದು ಆವರೇಜಿನ ಮೇಲೆ ಏಳು ಎಂಟು ಪಾಯಿಂಟ್ಸ್ಗಳು ಮೇಲೆ ಹೋಗ್ಬಿಟ್ಟಿತ್ತು ಈ ನಂಬರ್. ಬಟ್ ಇವಾಗ ಸದ್ಯದ ಕಂಡೀಷನ್ಗೆ ಮೂರು ವರ್ಷದ ಆವರೇಜಿನ ಪ್ರಕಾರ ವ್ಯಾಲ್ಯೂಯೇಷನ್ಸ್ಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಕ್ಕಂಥದ್ದು I T ಇಂಡಸ್ಟ್ರಿಯಲ್ಲಿ. ಸೊ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಸಮಂಜಸವಾಗಿದೆ ಕಂಪನೀಸ್ಗಳ ಅರ್ನಿಂಗಿಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೆ. And even price to book value ಅಂತ ಹೇಳ್ತೀವಿ. ಬೇಸಿಕಲಿ ಬುಕ್ ವ್ಯಾಲ್ಯೂ ಅಂತಂದ್ರೆ ಒಂದು ಆಸ್ತಿ ಅಂತ ಹೇಳ್ಬೋದು ನಾವು. ಈಗ ನನ್ನ ಹತ್ರ ನೂರು ರೂಪಾಯಿ ನಾನು ಬೆಲೆ ಕೊಡ್ತಾ ಇದ್ದೀನಿ ಒಂದು ಕಂಪನಿಗೆ, ಇಪ್ಪತ್ತು ರೂಪಾಯಿ ಆಸ್ತಿ ಇದೆ ಅಂತಂದ್ರೆ ಐದು ರೂಪಾಯಿ ಆಯಿತು, ನೂರು ಡಿವೈಡ್ ಬೈ ಇಪ್ಪತ್ತು ಅಂತಂದ್ರೆ. ಸೊ ಇದು ಕೂಡ ನೀವು ನೋಡ್ತಾ ಇರ್ಬೋದು ಸುಮಾರು ಸದ್ಯದ ಕಂಡೀಷನ್ಗೆ ಸಿಕ್ಸ್ ಪಾಯಿಂಟ್ ಏಟ್ ಇರುತ್ತೆ. ಸೊ ಆವ್ರೇಜ್ಗಿನ್ನ ಕೆಳಗಡೆಗೆ ಇದು ಟ್ರೇಡ್ ಆಗ್ತಾ ಇರ್ತಕ್ಕಂಥದ್ದು. ಅಸೆಟ್ಸ್ಗಳ ಕಂಪನಿ ಹತ್ರ ಇದೆ, ಬಟ್ ಅದಕ್ಕೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದ್ರೂ ಕೂಡ ನಾವು ಕೊಡ್ತಾ ಇರ್ತಕ್ಕಂಥ ಬೆಲೆ ಎಂಟೈರ್ ಭಾರತದ I T ಇಂಡಸ್ಟ್ರಿಗೆ ಕಡಿಮೆ ಇದೆ ಅಥವಾ ಸಮಂಜಸವಾಗಿದೆ ಅಂತಕ್ಕಂಥದ್ದನ್ನ ವೆರಿ ಕ್ಲಿಯರ್ ಆಗಿ ಈ ಎರಡು ಪಾಯಿಂಟರ್ಸ್ಗಳು ನಮಗೆ ತೋರಿಸ್ತಾ ಇದೆ. ಅಂಡ್ ಫಾಲಿನ ಪ್ರಕಾರ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ವೆರಿ ರೀಸೆಂಟ್ ಆಗಿ ನಾವು ನೋಡ್ತೀವಿ ಅಂತಂದ್ರೆ ಸುಮಾರು ಆಲ್ ಟೈಮ್ ಹೈ ಇಂದ ಮೂವತ್ತು ಪರ್ಸೆಂಟೇಜ್ನಷ್ಟು ಎಂಟೈರ್ I T ಇಂಡಸ್ಟ್ರಿನೇ ಫಾಲ್ ಆಗಿರುತ್ತೆ. Because ಇದ್ರ ಹಿಂದೆ ಇರ್ತಕ್ಕಂಥ ಟಿ ಸಿ ಎಸ್ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಮೇಜರ್ ಕಂಪನೀಸ್ಗಳೇ ಇಪ್ಪತ್ತೈದು ಮೂವತ್ತು ನಲವತ್ತು ಪರ್ಸೆಂಟೇಜ್ನಷ್ಟು ಕುಸಿತವನ್ನ ಕಂಡಿದ್ದಂಥದ್ದು. ಸದ್ಯದ ಸಿಚುವೇಶನ್ಗೆ ನಾವು ನೋಡ್ತೀವಿ ಅಂತಂದ್ರೆ ಟೆಕ್ನಿಕಲಿ ಸೊ ಇಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಲಾಸ್ಟ್ ಏನ್ ಸಪೋರ್ಟ್ ತಗೊಂಡಿದೆಯೋ in the sense for example ಈಗ ನೋಡಿ ಇಲ್ಲಿಗೆ ಬಂತು ಮಾರ್ಕೆಟ್, ಕರ್ಸರ್ನ ಫಾಲೋ ಮಾಡಿ ಮಾರ್ಕೆಟ್ ಮೇಲೆ ಹೋಯಿತು, ಮತ್ತೆ ವಾಪಸ್ ಅದೇ ಲೆವೆಲ್ಗೆ ಬಂದು ಮೇಲ್ಗಡೆ ಹೋಗ್ತಾ ಇದೆ. ಸೊ ಈ ಲೆವೆಲ್ ಏನಿದೆಯೋ ಸಪೋರ್ಟ್ ಕೊಡ್ತಾ ಇದೆ ಇಂಡಸ್ಟ್ರಿಗೆ. ಸೊ ಎಲ್ಲಿವರೆಗೂ industry thirty two thousand seven hundred, thirty two thousand, approximately thirty two thousand level ಮೇಲೆ Nifty I T industry survive ಆಗ್ತಾ ಇರುತ್ತೋ that is still a positive sign for the market. So ಅಲ್ಲಿವರೆಗೂ ನಾವು ಮಾರ್ಕೆಟ್ ಮೇಲೆ ಹೋಗ್ತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳ್ಬೋದು. And Nifty already all time high ಹತ್ರ ಬರ್ತಾ ಇದೆ ನಿಯರ್ಲಿ. ವೆರಿನ್ ಈ ಇಂಡಸ್ಟ್ರಿಲಿ ನಾವು ನೋಡ್ತೀವಿ ಅಂತಂದರೆ ಸ್ಟಿಲ್ ಇಪ್ಪತ್ತು ಇಪ್ಪತ್ತೊಂದು ಪರ್ಸೆಂಟೇಜ್ನಷ್ಟು ರೂಮ್ ಉಳ್ಕೊಂಡಿದೆ ಗ್ರೋತ್ಗೆ. In the sense risk wise ನಾವು ನೋಡ್ತೀವಿ ಅಂತಂದರೆ ಇಲ್ಲಿಂದ ಇಲ್ಲಿಗೆ ನಾವು ನೋಡ್ತೀವಿ ಅಂತಂದ್ರೆ ತುಂಬ ರಿಸ್ಕ್ ಅಂತ ಇಲ್ಲ. ರಿವಾರ್ಡ್ ರಿವಾರ್ಡ್ ವೈಸ್ ನಾವು ನೋಡ್ತೀವಿ ಅಂತಂದರೆ ಅಡಿಷ್ನಲ್ ರಿವಾರ್ಡ್ ನಮಗೆ ಇಲ್ಲಿ ಕಾಣಕ್ಕೆ ಸಿಗ್ತಾ ಇದೆ comparing to the broader markets. Broader ಮಾರ್ಕೆಟ್ಸ್ಗಳಲ್ಲಿ all time high ಹತ್ರ ಮಾರ್ಕೆಟ್ ಆಲ್ರೆಡಿ ಬಂದಿರುತ್ತೆ. ವೆರಿ ನಿಫ್ಟಿ I ಟಿಯಲ್ಲಿ ವ್ಯಾಲ್ಯೂಯೇಷನ್ಸ್ಗಳು ಚೆನ್ನಾಗಿದೆ comparing to the earnings, comparing to the assets. And ಈಗಿರೋ ಸದ್ಯದ ಕಂಡೀಷನ್ಗೆ ಒಂದು ಕನ್ಸಾಲಿಡೇಷನ್ ಇರುತ್ತೆ. ಈಗ I T industry cycle ಅಂತ ಹೇಳ್ತೀವಿ. ಯಾವುದೇ ಒಂದು ಇಂಡಸ್ಟ್ರಿ ಇರ್ಬೋದು ಅಥವಾ ಒಂದು ಅಸೆಟ್ ಇರ್ಬೋದು, ಒಂದು ಎಕನಾಮಿಕ್ ಸೈಕಲ್ಸ್ಗಳಲ್ಲಿ ಮೂವ್ ಆಗ್ತಾ ಇರುತ್ತೆ. ಆ ಒಂದು ಪರ್ಟಿಕ್ಯುಲರ್ ಈಗ ಸದ್ಯದ ಕಂಡೀಷನ್ಗೆ ಇರ್ತಕ್ಕಂಥ ಸೈಕಲ್, ಈಗ ನೀವು ಫಾರ್ ಎಕ್ಸಾಂಪಲ್ ಲಾಸ್ಟ್ ಗಮನಿಸಿದ್ರು ಕೂಡ two thousand twenty two to two thousand twenty four ಎರಡು ವರ್ಷ ಏನೂ ಆಗಿರಲಿಲ್ಲ. ಸಿಮಿಲರ್ಲಿ ನೀವು ನೋಡ್ತೀರಾ ಅಂತಂದರೆ two thousand eighteen to two thousand twenty nothing happened, market ಕೆಳಗೆ ಕೆಳ ಮೇಲೆ ಕೆಳಗೆ ಮೂವ್ ಆಯಿತು, ಮತ್ತೆ ಅಲ್ಲೇ ಬಂದು ನಿಂತ್ಕೊಳ್ತಾ ಇತ್ತು. ಸಿಮಿಲರ್ಲಿ ಲಾಸ್ಟ್ ಟೂ ತೌಸಂಡ್ ಫಿಫ್ಟೀನಿಂದ ಟೂ ತೌಸಂಡ್ ಏಯ್ಟೀನ್ ಆಲ್ಮೋಸ್ಟ್ ಎರಡು ಮೂರು ವರ್ಷ ಈ ರೀತಿಯಾದಂತಹ ಒಂದು ಬಿಹೇವಿಯರ್ ಇಂಡಸ್ಟ್ರಿ ಆಲ್ವೇಸ್ ಹೊಂದಿದೆ. ಸದ್ಯದ ಸಿಚುವೇಶನ್ಸ್ಗೂ ಕೂಡ ಎಕ್ಸಾಕ್ಟ್ ಪ್ಯಾಟರ್ನನ್ನೇ ನಾವು ನೋಡ್ತಾ ಇರ್ತಕ್ಕಂಥದ್ದು. ಟೂ ತೌಸಂಡ್ ಟ್ವೆಂಟಿ ಫೋರಿಂದ ಸ್ಟಾರ್ಟ್ ಆಗಿದೆ, two thousand twenty six twenty seven mid ಅನ್ನೋ ಅಷ್ಟೊತ್ತಿಗೆ ಮತ್ತೆ ಮಾರ್ಕೆಟ್ ರಿಕವರ್ ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇರುತ್ತೆ. ಅಗೇನ್ ಇದು ಯಾವುದೇ ರೆಕಮೆಂಡೇಶನ್ ಅಲ್ಲ, but based on the previous ಒಂದು ಬಿಹೇವಿಯರ್ ಏನಿದೆಯೋ ಅದನ್ನು ನಾವು ನೋಡ್ತೀವಿ ಅಂತಂದರೆ ಬೆಳವಣಿಗೆಗೆ ರೂಮ್ ಉಳ್ಕೊಂಡಿದೆ, ವ್ಯಾಲ್ಯೂಯೇಷನ್ಸ್ಗಳು ಬೆಟರ್ ಆಗಿದೆ. ಈ ಪಾಯಿಂಟರ್ಸ್ಗಳನ್ನ ನೆನ್ಪಿಟ್ಕೊಳ್ಳಿ, ಒಂದಕ್ಕೊಂದು ಲಿಂಕ್ ಇರುತ್ತೆ. ಸಮಾರೋಪದಲ್ಲಿ ಕನ್ಕ್ಲೂಷನ್ ಅಲ್ಲಿ ಮಾತಾಡ್ತಾ ಹೋಗೋಣ. ಓವರ್ ಆಲ್ ಇನ್ ಕನ್ಕ್ಲೂಷನ್ ಅಲ್ಲಿ ಹೇಳಬೇಕಪ್ಪ ಅಂತ ಅಂದ್ರೆ ಈಗೇನು ಸದ್ಯದ ಕಂಡೀಷನ್ಗೆ ನಡೀತಾ ಇದೆಯೋ ಸುಮಾರು ಕಾರಣಗಳಿರ್ಬೋದು. ಫಂಡಮೆಂಟಲ್ ಕಾರಣಗಳು, ಟ್ರಂಪ್ ಅದು ಹೇಳಿದ್ರು ಇದು ಹೇಳಿದ್ರು, ಹಾಗೆ ಎಕ್ಸ್ಪೋರ್ಟ್ಸ್ ಮೇಲೆ ಡಿಪೆಂಡೆನ್ಸಿ ಏನಿದೆಯೋ ನಮ್ದು ಜಾಸ್ತಿ ಇರುತ್ತೆ. I T industries ಅಥವಾ ಓವರ್ ಆಲ್ I T ಕಂಪನೀಸ್ಗಳು ಹೊರಗಡೆಗೆ ಎಕ್ಸ್ಪೋರ್ಟ್ ಮಾಡೋ ಸರ್ವಿಸಸ್ಗಳಿಂದ ಜಾಸ್ತಿ ಗಳಿಸ್ತಾ ಇದೆ. ಸೊ ಹಾಗಾಗಿ ಡಾಲರ್ ಆಗ್ತಕ್ಕಂಥ ಬದಲಾವಣೆಗಳ ಇಮಿಡಿಯೇಟ್ ಪರಿಣಾಮನೂ ಕೂಡ ಇವರ ಮೇಲೆ ಬೀರುತ್ತೆ. ಇದು ಒನ್ ಆಫ್ the challenges ಈ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥದ್ದು. ಬಟ್ Among all those thing ಎಲ್ಲನೂ ಬಿಟ್ಟು ನಾವು ನೋಡ್ತೀವಿ ಅಂತಂದ್ರೂ ಕೂಡ one or other way I T ಸರ್ವಿಸಸ್ಗಳಂತಕ್ಕಂಥದ್ದು ನಮ್ಮ ದೈನಂದಿನ ಜೀವನದಲ್ಲಿ ಇಂಟಿಗ್ರೇಟ್ ಆಗಿದೆ. ಪಾಯಿಂಟ್ ಒನ್. ಪಾಯಿಂಟ್ ಟು, ಇದು ಗ್ಲೋಬಲ್ ಪ್ರೆಸೆನ್ಸಲ್ಲೂ ಇರೋದ್ರಿಂದ I T industry ಹೊರಗಡೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಎಂಪ್ಲಾಯಿ ಕಾಸ್ಟ್ ಏನಿದೆಯೋ ನಮ್ಮಲ್ಲಿ ಕಡಿಮೆ ಇರತಕ್ಕಂಥದ್ದು. ಎಸ್, I T ಜಾಬ್ಗಳು ಲೇ ಆಫ್ಸ್ಗಳಾಗ್ತಾ ಇದೆ ಭಾರತದಲ್ಲಿ, ಎಲ್ಲ ನಡೀತಾ ಇರತಕ್ಕಂಥದ್ದು ಕರೆಕ್ಟ್. ಬಟ್ ಓವರ್ ಆಲ್ ಆಗಿ ನಾವು ನೋಡ್ತೀವಿ ಅಂತಂದರೆ ಬರ್ತಕ್ಕಂಥ ದಿನಗಳಲ್ಲಿ I T industry ತುಂಬ ಮೇಜರ್ ರೋಲನ್ನು ಪ್ರತಿಯೊಂದು ಜೀವನದಲ್ಲೂ ನಮ್ಮ ಪ್ರತಿಯೊಂದು ಸಿಚುವೇಶನ್ಸ್ಗಳಲ್ಲೂ ಕೂಡ ವಹಿಸೋಕೆ ಹೋಗ್ತಾ ಇದೆ. ಆಬ್ವಿಯಸ್ಲಿ ಯಾವ ಒಂದು ವಿಚಾರದಲ್ಲಿ ನಾವು ನೋಡ್ತೀವಿ ಅಂತಂದರೆ ಸದ್ಯದ ಸಿಚುವೇಶನ್ಲಿ ಒಬ್ಬ ಇನ್ವೆಸ್ಟರ್ ಪರ್ಸ್ಪೆಕ್ಟಿವ್ ಅಲ್ಲಿ ರಿಸ್ಕ್ ಟು ರಿವಾರ್ಡ್ ಸಿಚುವೇಶನ್ಸ್ಗಳನ್ನ ಗಮನಕ್ಕೆ ಇಟ್ಕೊಂಡು ನೋಡ್ತೀವಿ ಅಂತಂದರೆ ಬೆಟರ್ ವ್ಯಾಲ್ಯೂಯೇಷನ್ಸಲ್ಲಿ I T industry ಇರುತ್ತೆ. I T ಇಂಡಸ್ಟ್ರಿಯಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತಂದರೆ ಎರಡು ರೀತಿಯಾಗಿ ಇನ್ವೆಸ್ಟ್ ಮಾಡ್ಬೋದು. ಒಂದು ಡೈರೆಕ್ಟ್ ಸ್ಟಾಕ್ಸ್ಗಳಲ್ಲಿ, ಈಗ for example T C S ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಬಿಗ್ ಬಿಗ್ ಕಂಪನೀಸ್ಗಳೇನಿದೆಯೋ ಅಥವಾ ಪರ್ಸಿಸ್ಟೆಂಟ್ ಅಂತ ಬರುತ್ತೆ, ಇನ್ನೊಂದು ಕೊಫೋರ್ಜ್ ಅಂತ ಇದೆ, ಈ ರೀತಿಯಾದಂಥ ಡಿಫ್ರೆಂಟ್ ಕಂಪನೀಸ್ಗಳಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಡೈರೆಕ್ಟ್ ಕಂಪನಿಯಲ್ಲೇ ಇನ್ವೆಸ್ಟ್ ಮಾಡ್ಬೋದು ಅಥವಾ ಡೈರೆಕ್ಟ್ ಇಂಡಸ್ಟ್ರಿ ಮೇಲೆ ಇನ್ವೆಸ್ಟ್ ಮಾಡ್ಬಿಡ್ಬೋದು. ಆ ರೀತಿಯಾದಂಥ ಒಂದು ಅವಕಾಶನೂ ಇದೆ through either mutual funds or E T Fs. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, I T ಬೀಸ್ ಅಂತ ಅಂತಕ್ಕಂತಹ ಒಂದು ಸಿಂಬಲ್ ಅನ್ನ ನೀವು ಯಾವುದೇ ಬ್ರೋಕರ್ ಅಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಇದು ಕಾಣ್ಲಿಕ್ಕೆ ಸಿಗುತ್ತೆ. ಈ ಒಂದು ಇಂಡಸ್ಟ್ರಿಯ ಒಂದು ಇ ಟಿ ಎಫ್ ಏನಿದೆಯೋ, ನೀವು ಒಂದು ಶೇರ್ನ ಪರ್ಚೇಸ್ ಮಾಡ್ತೀರಾ, ಮೂವತ್ತೊಂಬತ್ತು ರೂಪಾಯಿ ಸದ್ಯಕ್ಕೆ ನಡೀತಾ ಇರತಕ್ಕಂಥದ್ದು, ಒಂದರನ್ನ ಪರ್ಚೇಸ್ ಮಾಡ್ತೀರಾ ಅಂತಂದ್ರೂ ಕೂಡ ನಿಫ್ಟಿ I ಟಿಯಲ್ಲೇನೆ ನೀವು ಇನ್ವೆಸ್ಟ್ ಮಾಡಿದ ಹಾಗೆ ಲೆಕ್ಕ. ಭಾರತದ ಮೆಜಾರಿಟಿ ಆಫ್ the I T ಕಂಪನೀಸ್ಗಳಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಹೂಡಿಕೆ ಆಗುತ್ತೆ. ಆ್ಯಂಡ್ ಇದರ ಪ್ರಕಾರ ನೀವು ಗಮನಿಸ್ತಾ ಇರ್ಬೋದು, ಲಾಸ್ಟ್ ವೈ ಟಿ ಡಿ ಜನವರಿನ ನಾವು ನೋಡ್ತೀವಿ ಅಂತಂದರೆ ಯಾವುದೇ ರೀತಿಯಂಥ ಮೇಜರ್ ಪರ್ಫಾರ್ಮೆನ್ಸ್ ಇಲ್ಲ. ಬಟ್ ಫಾಲ್ ಆದಾಗ ಬೆಟರ್ ವ್ಯಾಲ್ಯೂಯೇಷನ್ಸ್ಗಳಿಂದ ನೀವು ಇನ್ವೆಸ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ಸದ್ಯದ ಸಿಚುವೇಶನ್ಸ್ಗೂ ಕೂಡ ಆಲ್ಮೋಸ್ಟ್ ಮೇ ಜೂನ್ ಟೈಮಿಂದ ಹನ್ನೆರಡು ಹನ್ನೆರಡುವರೆ ಪರ್ಸೆಂಟೇಜ್ನಷ್ಟು ಪಾಸಿಟಿವ್ ಗ್ರೋತ್ ಈ ಇಂಡಸ್ಟ್ರಿ ತಂದುಕೊಟ್ಟಿರುತ್ತೆ ಹೂಡಿಕೆದಾರರಿಗೆ. ಸೊ ಮ್ಯಾಕ್ಸ್ ಟು ಮ್ಯಾಕ್ಸ್ ನಾವು ನೋಡ್ತೀವಿ ಅಂತಂದರೆ ಆಸ್ ಪರ್ ಇಂಡಸ್ಟ್ರಿ ಯಾವ ರೀತಿ ಪರ್ಫಾರ್ಮ್ ಆಗುತ್ತೋ, ಇದು ಲಾಂಚ್ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಇಂಡಸ್ಟ್ರಿಯನ್ನು ರಿಪ್ಲಿಕೇಟ್ ಮಾಡುತ್ತೆ. ಸೊ ನನಗೆ ಜಾಸ್ತಿ ಕನ್ಫ್ಯೂಷನ್ಸ್ ಬೇಡಪ್ಪ, ನಾನು ಆ ಕಂಪ್ನಿ ಈ ಕಂಪ್ನಿ ಹುಡುಕೊಂಡು ತಲೆ ಕೆಡಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಡೈರೆಕ್ಟ್ I T industry ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥವ್ರಿಗೆ this is one of the options. ಇದನ್ನು ಬಿಟ್ಟು ಕೂಡ ಬೇರೆ ಬೇರೆ ಆಪ್ಷನ್ಸ್ಗಳಿದೆ, ಇದ್ರ ಬಗ್ಗೆ ಸಪರೇಟ್ ಆಗಿ ಮಾತಾಡೋಣ. ಅಥವಾ ಕಂಪನಿ ವೈಸ್ ಈಗ ಟಿ ಸಿ ಎಸ್ ಇರ್ಬೋದು, ಇನ್ಫೋಸಿಸ್ ಇರ್ಬೋದು, ಯಾವುದೇ ಕಂಪನಿಯ ಬಗ್ಗೆ ಡೀಟೇಲ್ಡ್ ಅನಾಲಿಸಿಸನ್ನು ನೀವು ತಿಳ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ಇದೆ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ಬೇಸಿಸಲ್ಲಿ ನಾವು ಫರ್ದರ್ ಕನ್ಕ್ಲೂಡ್ ಮಾಡ್ತೀವಿ ಯಾವ ರೀತಿಯಾದಂತಹ ಒಂದು ವಿಷಯವನ್ನು ಅಪ್ಲೋಡ್ ಮಾಡಬೇಕು ಅಂತ. All in all I T ಇಂಡಸ್ಟ್ರಿಯ ವ್ಯಾಲ್ಯೂಯೇಷನ್ಸ್ಗಳು in terms of the asset, in terms of the earnings ಇರ್ಬೋದು, ಬೆಟರ್ ವೇದಲ್ಲೇ ನಡೀತಾ ಇದೆ. ಸಪೋರ್ಟ್ ತಗೊಂಡು ಬೆಟರ್ ವೇದಲ್ಲೇ ತರ್ಟಿ ಟೂ ತೌಸಂಡ್ ಲೆವೆಲ್ ಮೇಲೆ ಮಾರ್ಕೆಟ್ ಸಸ್ಟೈನ್ ಆಗ್ತಾ ಇರ್ತಕ್ಕಂಥದ್ದು. ಸದ್ಯದ ಸಿಚುವೇಶನ್ಸ್ಗಳಲ್ಲಿ ಮೋಸ್ಟ್ ಆಫ್ the ಆಂಗಲ್ಸ್ಗಳಿಂದ ಪಾಸಿಟಿವ್ ಕಾಣಿಸ್ತಾ ಇದೆ. ಬಟ್ ಹವೆವರ್ ಅನ್ಸರ್ಟನಿಟಿ, ಅನಿಶ್ಚಿತತೆಗಳೇನಿದೆಯೋ ಗ್ಲೋಬಲ್ ಲೆವೆಲ್ ಡಿಪೆಂಡೆನ್ಸಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಟ್ರಂಪ್ ಅವರು ಬೆಳಿಗ್ಗೆ ಒಂದು ಟ್ವೀಟ್ ಹಾಕ್ತಾರೆ, ಸಾಯಂಕಾಲ ಒಂದು ಟ್ವೀಟ್ ಹಾಕ್ತಾರೆ. ಅವರ ಒಂದು ಟ್ವೀಟ್ಗಳ ಮೇಲೂ ಕೂಡ ಈ ಏರುಪೇರುಗಳೇನಿದೆಯೋ ವೇರಿಯೇಷನ್ಸ್ಗಳಾಗ್ತಾ ಇರ್ಬೋದು. ಶಾರ್ಟ್ ಟರ್ಮಲ್ಲಿ ವೊಲಟಿಲಿಟಿ ಇದ್ರೂ ಕೂಡ ಲಾಂಗರ್ ಡ್ಯೂರೇಷನ್ ನಾವು ನೋಡ್ತೀವಿ ಅಂತಂದ್ರೆ ಒಳ್ಳೆಯ ಗ್ರೋತ್ ಏನಿದೆಯೋ ಎಕ್ಸ್ಪೆಕ್ಟ್ ಮಾಡ್ಬೋದು I T ಇಂಡಸ್ಟ್ರಿಯಿಂದ. So at least this is one of the important points. I T ಇಂಡಸ್ಟ್ರಿಯಲ್ಲಿ ಸ್ಪೆಸಿಫಿಕ್ ಆಗಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತಂದ್ರೆ ಅಟ್ಲೀಸ್ಟ್ ಒಂದು ಐದು ವರ್ಷದ ಟೈಮ್ ಲೈನನ್ನು ಇಟ್ಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. Because ಎರಡು ಮೂರು ವರ್ಷ ಸುಮ್ಮನೆ ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಓಡಾಡ್ತಾ ಇರುತ್ತೆ ಇಂಡಸ್ಟ್ರಿ, ಅದಾದಮೇಲೆ ಮತ್ತೆ ಫರ್ದರ್ ಗ್ರೋತ್ ಆಗುತ್ತೆ. ಆ ರೀತಿಯಂಥ ಬಿಹೇವಿಯರ್ ಈ ಇಂಡಸ್ಟ್ರಿ ಹೊಂದಿರುತ್ತೆ. Thank you so much for your time. I hope ನಿಮ್ಗೆ ಕ್ಲಾರಿಟಿ ಬಂದಿದೆ ಅಂತ ಅನ್ಕೊಳ್ತೀನಿ. ಏನಾದ್ರು ಪ್ರಶ್ನೆಗಳಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.